ಡಿಫ್ರೆಂಟ್ ಟೇಸ್ಟಲ್ಲಿ ಇವತ್ತು ಎಗ್ ಪರೋಟ ಮಾಡ್ತಿದ್ದೀನಿ. ಇವತ್ತಿನ ಸ್ಪೆಷಲ್ ಆಗಿರುತ್ತಿದ್ದು ಹೇಗೆ ಮಾಡುವುದೆಂದು ನೋಡಿಕೊಂಡು ಬರೋಣ. ಇವತ್ತು ನಾನು ಎಗ್ ಪರೋಟ ಮಾಡ್ಕೊತಿದ್ದೀನಿ. ಅದಕ್ಕೋಸ್ಕರ ಆರು ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ, ಒಂದು ಇಂಚಿನಷ್ಟು ಶುಂಠಿ ತೊಗೊಂಡಿದ್ದೀನಿ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊತೀನಿ. ಇದನ್ನು ಸಣ್ಣದಾಗಿ ಚಾಪ್ ಮಾಡ್ಕೊತಿದ್ದೀನಿ ಚಾಪರಿಂದ. ನೀವು ಚಾಕುವಿಂದ ಸಹಿತ ಸಣ್ಣ ಮಾಡ್ಕೋಬೋದು ನೀವು. ಇಷ್ಟು ಸಣ್ಣದಾಗಿರಬೇಕು, ಜಾಸ್ತಿ ಅತಿಯಾಗೂ ಸಣ್ಣ ಮಾಡ್ಕೋಬೇಡ್ರಿ, ಇಷ್ಟು ಸಣ್ಣದಾಗಿರಬೇಕು. ಒಂದು ಅರ್ಧ ಕಾಲು ಟೀ ಸ್ಪೂನ್ ಇದೆ ಇದು ಎಣ್ಣೆ, ಇಷ್ಟೇ ಹಾಕ್ರಿ. ಯಾಕಂದರೆ ನಾನು ಹಸಿ ಮೆಣ್ಸಿನ್ಕಾಯಿ ಹಾಕೊಂಡಿರ್ತೀನಲ್ಲ, ಅದು ಜಸ್ಟ್ ಫ್ರೈ ಮಾಡ್ಕೊಳ್ಳಿಕ್ಕಷ್ಟೇ. ಹೀಗಾಗಿದೆ ಇದು ಹುರಿಲಿಕ್ಕಷ್ಟೇ ನಾನು ಎಣ್ಣೆ ಹಾಕೊಂಡಿರೋದು. ಹಸಿ ಹಸಿದಾಗಿದ್ರೆ ನಮ್ಗೆ ಚೆನ್ನಾಗಿ ಅನ್ಸಲ್ಲಲ್ಲ, ಅದಕ್ಕೋಸ್ಕರ. ಇವಾಗ ಈರುಳ್ಳಿ ಕೂಡ ಅಷ್ಟೇ, ಒಂದು ಸ್ವಲ್ಪ ಕ್ರಂಚಿನೆಸ್ ಇರಬೇಕು, ಒಂದು ಸ್ವಲ್ಪ ಬಾಡಿಸ್ಕೊಳ್ಳೋದಷ್ಟೇ ಇಲ್ಲಿ. ಇದಿಷ್ಟೇ ಆಫ್ ಮಾಡ್ಕೊಂಡಿದ್ದೀನಿ ನಾನು. ಗರಂ ಮಸಾಲ ಒಂದು ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಾವು ತೊಗೊಂಡಿರೋ ಹಸಿಮೆಣ್ಸಿಕಾಯಿ ಖಾರ ಇಲ್ಲ, ಅದಕ್ಕಾಗಿ ನಾನು ಕಾಲು ಟೀ ಸ್ಪೂನು ಕಾಳು ಮೆಣಸಿನ ಪುಡಿ ಹಾಕ್ಕೊಂಡಿದ್ದೀನಿ. ನೀವು ಅಷ್ಟೇ ಖಾರ ಕಡಿಮೆ ಹಾಕೋರಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕೋರಿ. ನಾನು ಒಂದು ಅರ್ಧ ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅರ್ಧ ಹೋಳು ಲಿಂಬೆಹಣ್ಣು ಹಾಕ್ಕೊತಿದ್ದೀನಿ. ಪೂರ್ತಿ ಅರ್ಧ ಹೋಳು ಹಾಕ್ಕೊಂಡಿದ್ದೀನಿ ಲಿಂಬೆಹಣ್ಣು. ಮಿಕ್ಸ್ ಮಾಡಿ ಸೈಡಿಗೆ ಇಟ್ಕೊತೀನಿ. ಕುದಿಸಿ ಸಿಪ್ಪೆ ತೆಗೆದಿಟ್ಕೊಂಡಿರೋಂಥ ಮೊಟ್ಟೆ ಇದು, ನಾನು ಐದು ತೊಗೊಂಡಿದ್ದೀನಿ. ಇವಾಗ ಈ ಮೊಟ್ಟೆನ ತುರ್ಕೊತಿದ್ದೀನಿ, ತುರಿತಿದ್ದೀನಿ.
ಇದನ್ನ ಯಾ ಯಾಕೆ ಈ ರೀತಿ ತುರ್ಕೋಬೇಕಂದ್ರೆ ಕೈಯಿಂದ ಪೂರ್ತಿ ಹಿಚ್ಕಿದ್ರ ಪೂರ್ತಿ ನೀಟಾಗಿ ಬರಲ್ಲ ಇದು. ಅದಕ್ಕೋಸ್ಕರ ತುರ್ಕೊಂಡ್ರೆ ಪರೋಟದೊಳಗೆ ಚೆನ್ನಾಗಿರುತ್ತೆ, ಅದಕ್ಕಾಗಿ ತುರಿತಿದ್ದೀನಿ. ಈ ರೀತಿ ಬರುತ್ತಿದ್ದು ಮಿಶ್ರಣ ಭಾಳ ಚೆನ್ನಾಗಿರುತ್ತಿದ್ದು, ಅದಕ್ಕಾಗಿನೇ ಈ ರೀತಿನೇ ತುರ್ಕೋಬೇಕು. ಇದು ಮಿಶ್ರಣ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನ ಇದಕ್ಕೆ ಹಾಕ್ಕೊಳ್ಳೋಣ. ತಣ್ಣಗಾದ್ಮೇಲೆ ಹಾಕೋಬೇಕು ಇದಕ್ಕೆ. ಇದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿನೂ ಹಾಕ್ಕೊತಿದ್ದೀನಿ. ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಎಲ್ಲ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟನ್ನ ಅರ್ಧ ಗಂಟೆ ಮುಂಚೆನೇ ನೆನೆ ಇಟ್ಕೋಬೇಕು. ಚಪಾತಿಕಿನ ಸ್ವಲ್ಪನೇ ಸ್ವಲ್ಪ ಸಾಫ್ಟಾಗಿ ನಾದ್ಕೋಬೇಕಷ್ಟೇ. ಈಗಾಗಲೇ ಹಿಟ್ಟು ನಾದೋದು ತೋರಿಸಿದ್ದೀನಿ ನಿಮಗೆ, ಚಪಾತಿ ಹಿಟ್ಟು ಹೇಗೆ ನಾದ್ಕೋಬೇಕಂತ, ಹೀಗಾಗಿ ನಾನು ಅದು ತೋರಿಸಿಲ್ಲ. ಈಗ ಇದನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ಈ ರೀತಿ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಹಿಟ್ಟನ್ನ ಈ ರೀತಿ ಪುಡಿ ಹಿಟ್ಟಿಗೆ ಎತ್ಕೋಬೇಕು, ಗೋಧಿ ಹಿಟ್ಟಿಗೆ. ಇದನ್ನು ಇಷ್ಟೇ ಇಷ್ಟೇ ನಾವು ದೊಡ್ಡದು ಮಾಡ್ಕೋಬೇಕು. ಇವಾಗ ಇದಕ್ಕೆ ಇವು ಮಾಡಿಟ್ಕೊಂಡಿದ್ದೀವಲ್ಲ ಎಗ್ಗದು ಸ್ಟಪ್ಪು, ಅದನ್ನು ನೀವು ಹಿಟ್ಟು ಎಷ್ಟು ಹಿಡ್ದಿರ್ತೀರಲ್ಲ ಉಂಡೆಗಳನ್ನು, ಅದೇ ಕ್ವಾಂಟಿಟಿ ಒಳಗೇ ನಾವು ಈ ತತ್ತಿ ಮಿಶ್ರಣನ ಹಾಕಬೇಕು. ಲಟ್ಟಿಸ್ಕೊಳ್ಳೋಣ. ಇವಾಗ ಹಿಟ್ಟಿಗೆ ಹಾಕ್ತೀನಿ. ಹಿಟ್ಟಿಗೆ ಈ ರೀತಿ ಅದ್ಕೊಂಡು ಭಾಳ ಮೆತ್ತಗಿರುತ್ತಿದ್ದು, ನಿಧಾನವಾಗಿ ಲಟ್ಟಿಸ್ರಿ. ನೀವು ಜೋರಾಗಿ ಲಟ್ಸಕ್ಕೆ ಹೋದ್ರೆ ಸ್ಟಫಿಂಗ್ ಎಲ್ಲ ಆಚೆ ಬಂದುಬಿಡುತ್ತಾ. ಇದು ಸ್ವಲ್ಪ ದಪ್ಪನೇ ಇರುತ್ತಿದ್ದು, ನೀವು ಭಾಳ ತೆಳ್ಳಗೆ ಮಾಡ್ಕೊಳಕ್ಕೆ ಮಾತ್ರ ಹೋಗ್ಬೇಡ್ರಿ. ಒಂಚೂರು ದಪ್ಪ ಇರುತ್ತೆ, ದಪ್ಪ ಅಂದ್ರೆ ಅಷ್ಟೇನು ದಪ್ಪ ಅಲ್ಲ, ಯಾಕಂದ್ರೆ ನಾವು ಗೋಧಿ ಹಿಟ್ಟು ಹಾಕಿ ನಾದಿರ್ತೀವಲ್ಲ, ಫಿಲ್ಲಿಂಗು ಓಪನ್ ಆಗ್ತಿರ್ತೈತಿ. ಒಂಚೂರು ಹಂಚಿಗೆ ಎಣ್ಣೆ ಹಾಕ್ಕೊಂಡು, ಹಂಚು ಕಾಯ್ದಿರಬೇಕು. ಒಂಚೂರು ಮೇಲೆ ಎಣ್ಣೆ ಹಚ್ಕೊತೀನಿ. ನೀವು ಬೇಕಿದ್ರೆ ತುಪ್ಪ, ಬೆಣ್ಣೆ ಈ ರೀತಿ ಏನಾದರೂ ಹಚ್ಕೋಬೋದು, ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ.
ಈ ರೀತಿ ಎಲ್ಲ ಕಡೆ ಬೆಂದಮೇಲೆ ಎತ್ತಾಕೊಳ್ಳೋಣ. ಎಲೆನ ಇಷ್ಟು ಚಿಕ್ಕದಾಗಿ ಲಟ್ಟಿಸ್ಕೊರಿ, ಇಷ್ಟು ದಪ್ಪ ಇರಲಿ. ಸ್ಟಫಿಂಗು ಇಷ್ಟಿರಲಿ. ನಾವು ಮೇಲೆ ಹಿಟ್ಟು ತೆಗಿತೀವಲ್ಲ, ಹೀಗಾಗಿ ಹಿಟ್ಟು ಕಡಿಮೆ ಆಗಿಬಿಡುತ್ತೆ ಕೆಳಗೆ. ಎಕ್ಸ್ಟ್ರಾ ಹಿಟ್ಟನ್ನು ಇನ್ನೊಂದು ಹಿಟ್ಟಿಗೆ ಹಾಕ್ಕೊಂಡು ಮಾಡ್ಕೊಳ್ಳೋಣ. ಇದನ್ನು ಈ ರೀತಿ ಕೊತ್ತಂಬರಿ ಇದನ್ನು ಆದಷ್ಟು ಚಿಕ್ಕ ಚಿಕ್ಕದಾಗಿಯೇ ಲಟ್ಟಿಸ್ಕೋಬೇಕು. ಮೆಲ್ಲಕ್ಕೆ ಲಟ್ಟಿಸ್ರಿ. ಇಷ್ಟೇ ಇರಬೇಕಿದು, ಕೈಯಲ್ಲಿ ಹಿಡ್ದಾಗ ಇಷ್ಟೇ ಇರಬೇಕು. ಹಂಚಿಗೆ ಒಂಚೂರು ಹಂಚಿಗೆ ಒಂಚೂರು ಎಣ್ಣೆ ಹಚ್ಕೊಂಡು ಬೇಯಿಸ್ಕೋಬೇಕು. ಡಯಟ್ ಮಾಡೋರಿಗಂತೂ ಚೆನ್ನಾಗಿರುವಂಥ ಫುಡ್ ಅನ್ಕೊತೀನಿ. ಒಂಚೂರು ಮೇಲೇನು ಎಣ್ಣೆ ಹಚ್ತಾ ಇದ್ದೀನಿ. ಚೆನ್ನಾಗಿ ಬೇಯಿಸ್ಕೊರಿ. ತೆಗಿತೀನಿ ಇವಾಗ. ಪರೋಟ ರೆಡಿಯಾಗಿದೆ. ಇವಾಗ ನಾವು ಹೀಗೆ ತಿಂತೀವಿ. ನಿಮಗೆ ಬೇಕಿದ್ರೆ ಚಟ್ನಿ ಮಾಡ್ಕೊರಿ, ಚೆನ್ನಾಗಿರುತ್ತೆ ಚಟ್ನಿ ಜೊತೆ ಕೂಡ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಹಾಗೂ ಧನ್ಯವಾದಗಳು ನಿಮಗೆ.